ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿಬಿಟ್ಟು ಆ್ಯಸ್ ಯೂಶುವಲ್ ನನ್ನ ಡೇ ಶುರುವಾಗೋದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಫ್ರೀ ಮಾಡಿಕೊಂಡು ನನಗೆ ಅಂತ ಒಂದಷ್ಟು ಟೈಮ್ ಕೊಟ್ಕೊಂಡು ಹಾಟ್ ವಾಟರ್ನ ಕುಡಿದು ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋದು. ಸೊ ಪೂಜೆ ಮಾಡಿದ್ರೇ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಸೊ ಹಾಗಾಗಿ ಫಸ್ಟು ಫ್ರೆಶ್ ಅಪ್ ಆಗಿದ್ದ ಕೂಡಲೇ ಪೂಜೆನ ಮುಗಿಸ್ಕೊತೀನಿ. ಪೂಜೆ ಆದಮೇಲೆ ತಿಂಡಿ. ಸೊ ಇವತ್ತು ನಮ್ಮ ಮನೇಲಿ ಏನು ತಿಂಡಿ ನೋಡೋಣ ಬನ್ನಿ. ಇವತ್ತು ನಮ್ಮ ಮನೇಲಿ ತಿಂಡಿ ನೋಡಿ, ರೊಟ್ಟಿ ರೊಟ್ಟಿ ಆಮೇಲೆ ಹಾಗಲಕಾಯಿ ಪಲ್ಯ, ಹಾಗಲಕಾಯಿ ಪಲ್ಯ, ಆಮೇಲೆ ಇಲ್ಲಿ ಕಾಳು ಪಲ್ಯ, ಕಾಳು ಪಲ್ಯ.
ಬೀನ್ಸ್ ಕಾಳು, ಆಲೂಗೆಡ್ಡೆ, ಮುಳಗಾಯಿ.
ಇವಾಗ ನಮ್ಮದು ಬ್ಯಾಟಿಂಗ್ ಶುರು.
ಇವಾಗ ಬ್ಯಾಟಿಂಗ್ ಶುರು. ಬನ್ನಿ ಎಲ್ಲರೂ ರೊಟ್ಟಿ ತಿನ್ನೋಣ.
ಬನ್ನಿ ಎಲ್ಲ ರೊಟ್ಟಿ ತಿನ್ನೋಣ. ಸೊ ನಮ್ಮ ಪ್ಲೇಟಲ್ಲಿ ಏನೇನಿದೆ ಅಂದರೆ ಎಲೆಲಿ ರೊಟ್ಟಿ, ಕಾಳು ಪಲ್ಯ, ಹಾಗಲಕಾಯಿ ಪಲ್ಯ, ಈರುಳ್ಳಿ. ಈಗ ನಾವು ಸಖತ್ತಾಗಿ ಬ್ಯಾಟಿಂಗ್ ಶುರು ಮಾಡುವಂಥ ಸಮಯ. ಇವರಾಗಲೇ ತಿಂಡಿ ತಿಂತಾರೆ ನೋಡಿ, ಬರೀ ರೊಟ್ಟಿ ಕೊಟ್ಟು ತಿಂಡಿ ತಿನ್ಕೊಂಡು ತೋಟಕ್ಕೆ ಬಂದ್ವಿ. ಆ ತೋಟ ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಹೇಳಿಬಿಟ್ಟು ಎಲ್ಲಿ ನೋಡಿದ್ರೆ ಹಚ್ಚ ಹೆಸರು. ಈ ಮಳೆಗಾಲದಲ್ಲಿ ತೋಟ ನೋಡೋಕ್ಕೆ ಒಂದು ಸಖತ್ತು ಖುಷಿ. ಆದರೆ ಕಳೆ ತುಂಬ ಜಾಸ್ತಿ ಬೆಳ್ಕೊಂಡಿದೆ. ಎಲ್ಲರೂ ಕಮೆಂಟ್ ಮಾಡ್ತಾರೆ, ಏಕಷ್ಟೊಂದು ಕಳೆ ಬೆಳೆಸಿದ್ದೀರಾ ಅಂತ. ಕಳೆ ಬೆಳೆಸಿಲ್ಲ, ಅದು ಬಂದಿದೆ. ಅದನ್ನು ಪದೇ ಪದೇ ಟ್ಯಾಕ್ಟ್ರ್ ಓಡಿಸೋದ್ರಿಂದ ವೈಟ್ ರೂಟ್ಸ್ ಏನಿರುತ್ತೆ ಅದು ಡ್ಯಾಮೇಜ್ ಆಗುತ್ತೆ, ಗಿಡ ನೀಟಾಗಿ ಗ್ರೋತ್ ಆಗಲ್ಲ. ಸೊ ಅದಕ್ಕೆ ನಾವು ವರ್ಷದಲ್ಲಿ ಟೂ ಟೈಮ್ಸ್ ಓಡಿಸೋಣ ಅಂತ ಡಿಸೈಡ್ ಮಾಡಿ ಅದೇ ಥರ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀವಿ. ಸೊ ನಾವು ಮೇ ಟ್ವೆಂಟಿ ಫೈವ್ ಹಾಗೇನೋ ಮೇ ಲಾಸ್ಟ್ ಮಂತಲ್ಲಿ ಓಡಿಸಿದ್ದು. ಸೊ ಇವಾಗ ಡಿಸೆಂಬರು ಇಲ್ಲ ನವೆಂಬರಲ್ಲಿ ಓಡಿಸೋಣ ಅಂತ. ಈ ಜಾಗ ಅಂತೂ ತುಂಬಾ ಕಷ್ಟ. ಎರಡನೇ ಬದದಿಂದ ಸಖತ್ತು ಕಳೆ ಬೆಳ್ಕೊಂಡು ಹೋಗಲಿಕ್ಕೆ ಆಗಲ್ಲ. ಸೊ ಅಮ್ಮ ಎದ್ರುಕೊಂಡು ಬರೋಕ್ಕೆ ತುಂಬಾ ಬೇಜಾರು ಮಾಡ್ಕೊತಾರೆ. ತೋಟಕ್ಕೆ ಬರುತ್ತೆ ನೋಡಿ, ಓಡಾಡೋ ಜಾಗ ಒಂದು ನೀಟಾಗಿ ಕಳೆ ಹೊಡ್ಕೊಂಡ್ರೆ ಆಗುತ್ತೆ. ಆದರೆ ಕಳೆ ಹೊಡಿಯೋಣ ಅಂತ ಹೇಳಿದ್ರೆ ಬ್ರಷ್ ಕಟ್ ಹಾಳಾಗಿದೆ. ಸೊ ಇವತ್ತಿನ ಕೆಲಸ ಏನಪ್ಪ ಅಂದರೆ ಫಸ್ಟು ಬ್ರಷ್ ಕಟ್ಟನ್ನ ಸರಿ ಮಾಡಿಸೋದು. ಅದಕ್ಕೂ ಮುಂಚೆ ಅಡಿಕೆ ಗಿಡ ಎಲ್ಲ ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ಕೆಲವೊಂದು ಗಿಡಗಳು ಹುಳ ಆಗೇ ಆಗುತ್ತೆ. ಸೊ ಐದು ಬೆರಳು ಒಂದೇ ಥರ ಇರಲ್ಲ ಅಲ್ಲ, ಹಾಕಿದ ಎಲ್ಲ ಗಿಡಗಳು ಚೆನ್ನಾಗಿ ಬರೋದಿಲ್ಲ. ಚೆನ್ನಾಗಿ ಬಂದಿದ್ರಲ್ಲೂ ಒಂದಷ್ಟು ಪ್ರಾಬ್ಲಮ್ಸ್ ಇದ್ದೇ ಇರತ್ತೆ. ನನಗಂತೂ ಫಸ್ಟೆಲ್ಲ ತುಂಬಾ ಭಯ ಆಗೋದು, ಅಯ್ಯೋ ಗಿಡ ಏನಾಗ್ತಿದೆ, ತುಂಬ ಟೆನ್ಸ್ ಆಗ್ತಿದೆ. ಬಟ್ ಹೋಗ್ತಾ ಹೋಗ್ತಾ ಅದು ಗೊತ್ತಾಗ್ತಿದ್ದಂಗೆ ಓ ಇದೆಲ್ಲ ಕಾಮನ್ ಬಿಡು, ಇದಕ್ಕೆ ಸೊಲ್ಯೂಷನ್ ಹುಡುಕಬೇಕು ಅನ್ನೋದಷ್ಟೇ ಇತ್ತು. ಫಸ್ಟು ಬರೀ ಪ್ರಾಬ್ಲಮ್ ಅಷ್ಟೇ ಕಣ್ಮುಂದೆ ಕಾಣಿಸೋದು. ಬಾಳೆ ಗಿಡ ಅಂತೂ ಚೆನ್ನಾಗಿ ಬರ್ತಿದೆ, ಮಳೆ ಚೆನ್ನಾಗಿ ಆಗ್ತಿರೋದ್ರಿಂದ. ಆ ಕಡೆ ನಮ್ಮ ಚಿಕ್ಕಪ್ಪವ್ರ ಗಿಡನೂ ಚೆನ್ನಾಗಿ ಬರ್ತಾಯಿದೆ. ನಮ್ಮದು ಒಂದು ಅವ್ರದ್ದು ಒನ್ ಮಂತ್ ಡಿಫ್ರೆನ್ಸಲ್ಲೇನೋ ಗಿಡ ನೆಟ್ಟಿರೋದು. ನಮ್ಮದು ಒಂದು ಮಂತ್ ಮುಂಚೆ ನೆಟ್ಟಿದ್ದು ಮೇ ಸೆವೆನಿಗೆ, ಅವ್ರದ್ದು ಒನ್ ಮಂತ್ ಲೇಟಾಗಿ ನೆಟ್ಟಿದ್ದು. ಸೊ ಕಳೆ ನೋಡ್ತಾ ಇದ್ದೀರಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು ಇನ್ನೊಂದು ಟೂ ಮಂತ್ಸ್ ಬಿಟ್ಟು ಓಡಿಸ್ಬೇಕು. ಆದರೆ ಹೋಗೋ ಬರೋ ದಾರಿ ಮಾತ್ರ ಹೊಡ್ಕೊಬೇಕು. ಮಳೆ ನಿಲ್ತಿಲ್ಲ, ಸೊ ಮಳೆ ನಿಂತ ಮೇಲೆ ಓಡಿಸ್ಬೇಕು. ಮನೆ ಸುತ್ತಲೂ ಸಖತ್ತು ಕಳೆ ಬೆಳ್ಕೊಂಬಿಟ್ಟಿದೆ.
ಅದಕ್ಕೆ ಭಯ ಆಗೋದು, ಮನೆ ಸುತ್ತ ಜಾಸ್ತಿ ಕಳೆ ಬಂದಿದೆ ಅಮ್ಮ ಏನಾದರೂ ಸೇರ್ಕೊಂಬಿಡತ್ತೆ ಹುಳ ಹುಪ್ಟಿ ಅಂತ ಹೆದರುತ್ತಾರೆ. ಹಾಗಾಗಿ ಇವತ್ತು ಇದಕ್ಕೊಂದು ಸೊಲ್ಯೂಷನ್ ಹುಡ್ಕೋಣ ಅಂತ ಹೇಳಿಬಿಟ್ಟು ಫಸ್ಟು ಬ್ರಷ್ ಕಟ್ಟನ್ನ ತೊಗೊಂಡೋಗಿ ಸರಿ ಮಾಡಿಸೋಣ ಅಂತ ಹೇಳ್ಬಿಟ್ಟು ಸರಿ ಮಾಡಿಸ್ತಾ ಇದ್ದೀನಿ. ಬ್ರಷ್ ಕಟ್ಟಿಂದ ಏನಪ್ಪ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಆನ್ ಆದರೆ ಆಫ್ ಆಗ್ತಾ ಇರಲಿಲ್ಲ. ಸೊ ಎಷ್ಟೋ ಸರಿ ಆನಲ್ಲೇ ಇಟ್ಕೊಂಡು ಆ ಥ್ರೆಡ್ನ ಚೇಂಜ್ ಮಾಡಿದ್ದೀವಿ, ಪೆಟ್ರೋಲ್ ಹಾಕ್ಕೊಂಡಿದ್ದೀವಿ, ಅದು ಸಖತ್ ಪ್ರಾಬ್ಲಮ್ ಅಂತ ಹೇಳಿಬಿಟ್ಟು ಇವತ್ತು ಫೈನಲಿ ರೆಡಿ ಮಾಡ್ಸೋಕೆ ತೊಗೊಬಂದ ತೊಗೊಬಂದಿದ್ದೀನಿ. ಮೇನಲ್ಲಿ ಹಾಳಾಗಿದ್ದಿದ್ದು ಅವ್ರು ಬಂದು ಸರಿ ಮಾಡಿಸ್ಕೊಡ್ತಾರೆ, ಇವ್ರು ಬಂದು ಸರಿ ಮಾಡಿಸ್ಕೊಡ್ತಾರೆ ಅನ್ನೋ ಭ್ರಮೆನೇ ಬದುಕೊಂಡು ಫೈನಲಿ ನನಗೆ ಗೊತ್ತಾಗಿದ್ದಿಷ್ಟೇ, ಒಂದು ವಸ್ತುನೇ ಆಗಲಿ ವ್ಯಕ್ತಿನೇ ಆಗಲಿ ಅವ್ರು ನಮಗೆ ಬೇಕು ಅಥವಾ ನಾವೇನೋ ತೊಗೊಂಡಿದ್ದೀವಿ ಅದನ್ನು ಅಂತ ಹೇಳಿದ್ರೆ ಅದ್ರ ಪೂರ್ತಿ ಒಳ್ಳೆಯದು ಕೆಟ್ಟದ್ದು ಎಲ್ಲಾದರೂ ಜವಾಬ್ದಾರಿ ನಮಗೆ ತೊಗೊಳಕ್ಕಾದರೆ ಮಾತ್ರ ನಾವು ಅದನ್ನು ತೊಗೋಬೇಕು, ಉಳಿಸ್ಕೊಬೇಕು. ಇಲ್ಲ ಅಂದರೆ ಅದಕ್ಕೆ ಕೈ ಹಾಕೋಕ್ಕೆ ಹೋಗಬಾರ್ದು. ಯಾಕಂದರೆ ನಾನು ತೋಟ ಮಾಡಿದಾಗಿಂದ ನನಗೆ ಇದ್ರ ಬಗ್ಗೆ ಸಖತ್ ಎಕ್ಸ್ಪೀರಿಯೆನ್ಸ್ ಆಗಿದೆ. ಒಂದು ವಸ್ತುನೇ ಆಗಲಿ ಅದು ಚೆನ್ನಾಗಿದ್ದಾಗ ಅಷ್ಟೇ ನಮ್ಮದು, ಚೆನ್ನಾಗಿಲ್ದಿದ್ದಾಗ ನಮ್ಮದು ಅಂತ ಹೇಳೋಕ್ಕಾಗಲ್ಲ. ಅದೇ ಥರ ವ್ಯಕ್ತಿನೇ ಆಗಲಿ ಅವ್ರಿಗೆ ಕಷ್ಟ ಬಂದಿದೆ ಅಥವಾ ಅವ್ರು ಏನೋ ಪ್ರಾಬ್ಲಮ್ನ ಫೇಸ್ ಮಾಡ್ತಿದ್ದಾರೆ ಅಂದಾಗ ಬಿಟ್ಟೋದ್ರೆ ಅದು ಮನುಷ್ಯತ್ವ ಅನ್ನಿಸ್ಕೊಳ್ಳೋದಿಲ್ಲ. ಸೊ ಯಾವತ್ತೂ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ಆದಷ್ಟು ನಮ್ಮ ಕೈಯಲ್ಲಿ ಆದಷ್ಟು ಕೆಲಸಗಳನ್ನ ನಾವೇ ಮಾಡ್ಕೋಬೇಕನ್ನೋದು ಒಂದು ಗೊತ್ತಾಯಿತು. ಸೊ ಇಷ್ಟು ದಿನ ಒಂದು ಫೈವ್ ಮಂತ್ಸ್ ಅಷ್ಟು ಕಾದೆ, ಅವ್ರು ಬಂದು ಸರಿ ಮಾಡಿಸ್ಕೊಡ್ತಾರೆ, ಇವ್ರು ಬಂದು ಯಾರೂ ಬರಲಿಲ್ಲ. ಫೈನಲಿ ನನ್ನ ಕೆಲಸ ನಾನೇ ಮಾಡ್ಕೋಬೇಕು ಅನ್ನೋದು ಅಂತೂ ನಂಗೆ ರಿಯಲೈಸ್ ಆಗಿ ಇವತ್ತು ನಾನೇ ಮಾಡ್ತಾಯಿದ್ದೀನಿ. ನಾನು ಎಲ್ರಿಗೂ ಹೇಳೋದಷ್ಟೇ, ಒಬ್ಬ ವ್ಯಕ್ತಿನ ಇಷ್ಟಪಡ್ತಾ ಇದ್ದೀರಾ ಅಥವಾ ಆ ವ್ಯಕ್ತಿ ನಿಮಗೆ ಬೇಕು ಅಂದರೆ ನಿಮಗೆ ಉಳಿಸ್ಕೊಳ್ಳೋಂತಹ ಶಕ್ತಿ ಇದ್ದರೆ ಮಾತ್ರ, ಅವ್ರನ್ನ ನೋಡ್ಕೊಳ್ಳೋಂಥ ಶಕ್ತಿ ಇದ್ದರೆ ಮಾತ್ರ ಅವ್ರ ಲೈಫಿಗೆ ಎಂಟ್ರಿ ಆಗಿ, ಇಲ್ಲಾಂತಂದರೆ ದಯವಿಟ್ಟು ನಿಮ್ಮ ಲೈಫಲ್ಲಿ ನೀವು ಚೆನ್ನಾಗಿರಿ ಅಂತ ಹೇಳ್ಕೊತೀನಿ. ಫೈನಲಿ ನಾನು ತೊಗೊಬಂದಿರೋ ಅಂತಹ ನಮ್ಮ ಬ್ರಷ್ ಕಟ್ಟು ಸರಿ ಮಾಡಾಯಿತು. ನನಗದು ಬ್ಲೇಡ್ ಹಾಕ್ಕೊಂಡು ಹೊಡೆಯೋಕ್ಕೆ ಬರ್ತಾ ಇರಲಿಲ್ಲ, ತುಂಬ ಕಳೆ ಇರೋದ್ರಿಂದ ಥ್ರೆಡ್ಗಿಂತ ಬ್ಲೇಡ್ ಹಾಕ್ಕೊಳ್ಳೋದೇ ಒಳ್ಳೆಯದು ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ಸ್ತಾ ಇದ್ದೀನಿ. ಮತ್ತು ಇಲ್ಲಿ ಆನ್ ಆಫು ಮಾಡಾದಮೇಲೆ ಬ್ರೇಕ್ ಹಿಡಿತೀವಲ್ಲ, ಅದ್ರದ್ದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಸ್ಪ್ರಿಂಗ್ ಕಟ್ಟಾಗಿತ್ತು, ಅದನ್ನು ಕೂಡ ರೆಡಿ ಮಾಡಿಸಿ, ಪೆಟ್ರೋಲ್ ಖಾಲಿ ಆಗಿತ್ತು, ಪೆಟ್ರೋಲ್ ಖಾಲಿ ತೊಗೊಬಂದು ಹಾಕಿಸಿ ಎಲ್ಲ ರೆಡಿ ಮಾಡಿಸಿ ಇವಾಗ ತೊಗೊಂಡು ಹೋಗಬೇಕು. ನೋಡಿದ್ರಲ್ಲ ಇವತ್ತಿನ ಬ್ಲಾಗ್ ಹೇಗಿತ್ತು ಅಂತ ಹೇಳಿಬಿಟ್ಟು. ಲೈಫಲ್ಲಿ ಇಷ್ಟೇ ಕಣ್ರಿ, ಎಲ್ಲ ಚೆನ್ನಾಗಿದ್ದಾಗ ಅಷ್ಟೇ ನಮ್ಮೂರು ಅಂತ ಜನ ಬರ್ತಾರೆ, ಕಷ್ಟ ಅಂದಾಗ ಯಾರು ಯಾರೂ ಆಗಲ್ಲ. ಸೊ ನಾನು ಹೇಳೋದಿಷ್ಟೇ, ಎಷ್ಟೇ ಕಷ್ಟ ಬಂದರೂ ಅದನ್ನೆಲ್ಲ ಫೇಸ್ ಮಾಡ್ತೀನಿ ಅನ್ನೋಂಥ ನಂಬಿಕೆ ನಮ್ಮಲ್ಲಿದ್ದರೆ ಸಾಕು.